ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯ. ಇದರಲ್ಲಿ ನಾವು ಕರ್ನಾಟಕದ ಸ್ವಾತಂತ್ರ್ಯ ಚಳವಳಿಯನ್ನು ಗಮನಿಸ್ತಾ ಇದ್ದೀವಿ. ಈ ಒಂದು ಮೂವತ್ತೊಂಬತ್ತನೇ ಅವಧಿಯಲ್ಲಿ ಕರ್ನಾಟಕ ಸ್ವಾತಂತ್ರ್ಯ ಚಳವಳಿಯಲ್ಲಿ ಅತ್ಯಂತ ಮಹತ್ವಪೂರ್ಣ ಘಟನೆಯಾಗಿರೋ ಈಸೂರು ಘಟನೆಯನ್ನು ನೋಡೋಣ ಅಂತ. ಭಾರತದಲ್ಲಿ ಆರಂಭವಾದಂಥ ಕ್ವಿಟ್ ಇಂಡಿಯಾ ಚಳವಳಿ, ಅದರ ಸಂದರ್ಭದಲ್ಲಿ ನಡೆದಂತಹ ಈಸೂರು ಘಟನೆ. ನಾನು ಎಸ್ ಬಿ ಶಿವಪ್ರಸಾದ್, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲನೇದಾಗಿ ಕ್ವಿಟ್ ಇಂಡಿಯಾ ಚಳವಳಿ ಮತ್ತು ಭಾರತದಲ್ಲಿ ಅದು ಆರಂಭ ಆಗಿದ್ದು ಅದರ ಕಾರ್ಯಕ್ರಮಗಳು ಏನಿದ್ವು ಇದ್ರ ಬಗ್ಗೆ ನೋಡೋಣ. ಕ್ವಿಟ್ ಇಂಡಿಯಾ ಚಳವಳಿ ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟರಂದು ಬಾಂಬೆಯಲ್ಲಿ ಘೋಷಣೆಯಾಯಿತು. ಸುಮಾರು ನಲವತ್ತ ನಾಲ್ಕರಷ್ಟು ಹೊತ್ತಿಗೆ, ಸುಮಾರು ಎರಡು ವರ್ಷಗಳಲ್ಲಿ ಈ ಒಂದು ಚಳವಳಿಯ ಕಾವು ಭಾರತದಾದ್ಯಂತ ಕಡಿಮೆ ಆಯಿತು. ಅದಕ್ಕೆ ಅತ್ಯಂತ ಪ್ರಮುಖ ಕಾರಣ ಈ ಒಂದು ಚಳವಳಿ ನಾಯಕರು ಇಲ್ಲದೆ ನಡೆದಿದ್ದು ಅನ್ನೋದನ್ನು ನಾವೀಗ ಗಮನಿಸಿದ್ವಿ. ಆಗಸ್ಟ್ ಎಂಟರಂದು ಕ್ವಿಟ್ ಇಂಡಿಯಾ ಘೋಷಣೆಯನ್ನು ಹೊರಡಿಸಲಾಯಿತು. ಕರ್ನಾಟಕದಲ್ಲಿ ಕೆ ಪಿ ಸಿ ಸಿ ಒಂದು ಕ್ರಿಯಾ ಸಮಿತಿಯನ್ನು ರಚನೆ ಮಾಡ್ತು. ನಾವು ಈ ಮುಂಚೆ ನೋಡಿದ್ವಿ, ಕಾನೂನು ಭಂಗ ಚಳವಳಿ ಸಂದರ್ಭದಲ್ಲಿ ಯಾವ ರೀತಿ ಕ್ರಿಯಾ ಸಮಿತಿಯನ್ನು ರಚನೆ ಮಾಡಿತ್ತು. ಕ್ವಿಟ್ ಇಂಡಿಯಾ ಚಳವಳಿಯನ್ನು ಮುನ್ನಡೆಸೋದಕ್ಕೋಸ್ಕರ ಕೆ ಪಿ ಸಿ ಸಿ ಒಂದು ಕ್ರಿಯಾ ಸಮಿತಿಯನ್ನು ರಚನೆ ಮಾಡ್ತು. ಅದರ ಅಧ್ಯಕ್ಷರಾಗಿ ಸಿ ಜೆ ಅಂಬಲಿ ಅವರನ್ನು ನೇಮಿಸಲಾಗಿತ್ತು. ಆರ್ ಆರ್ ದಿವಾಕರ್, ಶ್ರೀನಿವಾಸ್ ಮಲ್ಯ, ಕರ್ಮರ್ಕರ್ ಹಾಗೂ ರಾಮರಾವ್ ಇವರು, ಬೆನಗಲ್ ರಾಮರಾವ್ ಇವರು ಈ ಒಂದು ಸಮಿತಿಯ ಸದಸ್ಯರಾಗಿದ್ದರು. ಕ್ವಿಟ್ ಇಂಡಿಯಾ ಚಳವಳಿಯ ಅಡಿಯಲ್ಲಿ ಗಾಂಧೀಜಿಯವರು ಕೊಟ್ಟಂತಹ ಕರೆ ಮಾಡು ಇಲ್ಲವೇ ಮಡಿ ಅನ್ನೋದು. ಈ ಒಂದು ಘೋಷಣೆಯನ್ನು ಸತ್ಯಾಗ್ರಹಿಗಳು ನಾನಾ ರೀತಿಯಲ್ಲಿ ಅರ್ಥೈಸ್ಕೊಂಡ್ರು. ಕೆಲವರು ಅದು ಹಿಂಸಾತ್ಮಕ ಹೋರಾಟಗಳಿಗೆ ಗಾಂಧೀಜಿಯವರು ಪರೋಕ್ಷವಾಗಿ ಕೊಟ್ಟಂತಹ ಅನುಮತಿ ಅಂತಂದು ಸಹ ಭಾವಿಸಿದರು. ಹೀಗಾಗಿ ಕ್ವಿಟ್ ಇಂಡಿಯಾ ಸಂದರ್ಭದಲ್ಲಿ ಅಸಹಕಾರ ಅಸಹಕಾರ ಚಳವಳಿಯ ಅಂಶಗಳು, ಕಾನೂನುಭಂಗ ಚಳವಳಿಯ ಅಂಶಗಳು, ಅಹಿಂಸಾತ್ಮಕ ಹೋರಾಟ ಹಾಗೂ ಹಿಂಸಾತ್ಮಕ ಹೋರಾಟ ಈ ಎಲ್ಲವೂ ಸಹ ಒಳಗೊಂಡಿರೋದನ್ನು ನಾವು ಗಮನಿಸಬಹುದಾಗಿದೆ. ಭಾರತದಾದ್ಯಂತ ಈ ಥರದ ಘಟನೆಗಳು ನಡೆದವು. ಅದೇ ರೀತಿ ಘಟನೆಗಳು ಕರ್ನಾಟಕದ ಪ್ರದೇಶಗಳಲ್ಲೂ ಸಹ ನಡೆದಿದ್ದನ್ನು ನಾವು ನೋಡಬಹುದಾಗಿದೆ. ಪ್ರಮುಖವಾಗಿ ರೈಲ್ವೆ ಹಳಿಗಳನ್ನು ಮತ್ತು ಬ್ರಿಟಿಷ್ ತಂತಿ ಸಂಪರ್ಕಗಳನ್ನು, ಟೆಲಿಗ್ರಾಫ್ ಲೈನ್ಗಳನ್ನು ಕತ್ತರಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಬೆಂಗಳೂರು ಮತ್ತು ಗುಂತಕಲ್ ಮಧ್ಯೆ ರೈಲ್ವೆ ಹಳಿಯನ್ನು, ಹಿಂದೂಪುರದ ಬಳಿ ರೈಲ್ವೆ ಹಳಿಯನ್ನು ಸುಮಾರು ಎರಡು ಕಿಲೋಮೀಟರ್ಗಳಷ್ಟು ಕಿತ್ತು ಹಾಕಿದ್ರಿಂದಾಗಿ ಬೆಂಗಳೂರು ಮತ್ತು ಗುಂಟು ಗುಂತಕಲ್ ನಡುವಿನ ರೈಲ್ವೆ ಸಂಚಾರ ಸುಮಾರು ಎರಡು ಮೂರು ವಾರಗಳ ಕಾಲ ನಿಂತು ಹೋಗಿತ್ತು. ಸುಮಾರು ಈ ತಂತಿ ಮಾರ್ಗಗಳನ್ನು ಧ್ವಂಸ ಮಾಡಿರೋ ಲೆಕ್ಕ ನಾವು ಈ ಸತ್ಯಾಗ್ರಹದಲ್ಲಿ ಲೆಕ್ಕಗಳನ್ನ ಗಮನಿಸಿದ್ರೆ ಇನ್ನೂರು ಕಿಲೋಮೀಟರ್ಗಳಷ್ಟು ತಂತಿ ಮಾರ್ಗಗಳನ್ನು ಧ್ವಂಸ ಮಾಡಲಾಯಿತು. ಐನೂರಕ್ಕೂ ಹೆಚ್ಚು ಅಂಚೆ ಕಚೇರಿಗಳನ್ನು ಲೂಟಿ ಮಾಡಲಾಯಿತು, ಅವುಗಳನ್ನು ನೆಲಸಮ ಮಾಡಲಾಯಿತು. ಕೇವಲ ನಿಪ್ಪಾಣಿಯ ಅಂಚೆ ಕಚೇರಿಯನ್ನು ಲೂಟಿ ಮಾಡಿದ್ರಿಂದಾಗಿ ಸತ್ಯಾಗ್ರಹಿಗಳಿಗೆ ದೊರೆತಂಥ ಹಣ ಅಂದಿನ ಕಾಲಕ್ಕೆ ಮೂವತ್ತಾರು ಸಾವಿರ ರೂಪಾಯಿಗಳು. ಸರ್ಕಾರಿ ಕಚೇರಿಗಳನ್ನು ಲೂಟಿ ಮಾಡಲಾಯಿತು. ಗದಗ ಜಿಲ್ಲೆಯಲ್ಲಿ ಸರ್ಕಾರಿ ಕಚೇರಿಗಳನ್ನು ಲೂಟಿ, ನರಗುಂದದಲ್ಲಿ ಲೂಟಿ ಮಾಡಲಾಯಿತು. ಸರ್ಕಾರಿ ಖಜಾನೆಗಳನ್ನು ಲೂಟಿ ಮಾಡಲಾಯಿತು. ಬ್ರಿಟಿಷರ ರೈಲು ವ್ಯವಸ್ಥೆ ಏನಿತ್ತು, ಈ ರೈಲು ವ್ಯವಸ್ಥೆಯಲ್ಲಿ ಸತ್ಯಾಗ್ರಹಿಗಳು ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡೋ ಮುಖಾಂತರ ಅದರ ಆದಾಯಕ್ಕೆ ಕೊರತೆಯನ್ನು ಅಥವಾ ಅವರಿಗೆ ತೊಂದರೆಯನ್ನು ಕೊಡೋ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು.
ಹಲವಾರು ಪ್ರದೇಶಗಳಲ್ಲಿ ಮುಷ್ಕರಗಳನ್ನು, ಹರತಾಳಗಳನ್ನು ಹಮ್ಮಿಕೊಳ್ಳಲಾಯಿತು. ಮೈಸೂರು ಸಂಸ್ಥಾನದ ಪ್ರಖ್ಯಾತ ಗಣಿಗಾರಿಕೆಯಾದಂತಹ ಕೋಲಾರ ಚಿನ್ನದ ಗಣಿಯಲ್ಲಿ ದೊಡ್ಡ ಪ್ರಮಾಣದ ಮುಷ್ಕರವನ್ನು ಈ ಸಂದರ್ಭದಲ್ಲಿ ಹಮ್ಮಿಕೊಂಡು ಬ್ರಿಟಿಷ್ ಸಂಸ್ಥೆಗೆ, John Taylor and son and Sons ಸಂಸ್ಥೆಗೆ ನಷ್ಟವನ್ನು ಉಂಟು ಮಾಡಲಾಯಿತು. ರೈಲ್ವೆ ನಿಲ್ದಾಣಗಳನ್ನು ಸಹ ಹಾನಿಗೊಳಿಸಲಾಯಿತು. ಇದೇ ಒಂದು ಸಂದರ್ಭದಲ್ಲಿ ದಂಡಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದಂತಹ ಕನ್ನಡಿಗರಾದ ಮೈಲಾರ ಮಹದೇವಪ್ಪನವರು ಸಾವಿರದ ಒಂಬೈನೂರ ನಲವತ್ತ ಒಂದರಲ್ಲಿ ಪೊಲೀಸರ ಗೋಲಿಬಾರ್ಗೆ ಬಲಿಯಾದರು. ಧಾರವಾಡದ ಸಮೀಪ ಇರತಕ್ಕಂಥ ಹೊಸರಿತ್ತಿ ಗ್ರಾಮದಲ್ಲಿ ಒಂದು ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದರು. ಈ ಸತ್ಯಾಗ್ರಹದಲ್ಲೇ ನಾಯಕತ್ವವನ್ನು ವಹಿಸಿಕೊಂಡಂಥ ಮೈಲಾರ ಮಹದೇವಪ್ಪ ಅವರು ಪೊಲೀಸರ ಗುಂಡಿಗೆ ಬಲಿಯಾಗಿ ಮರಣ ಹೊಂದಿದರು. ಒಟ್ಟಾರೆ ಈ ಎರಡು ವರ್ಷಗಳಲ್ಲಿ ಆದಂತಹ ಸಾವು ನೋವು ಮತ್ತು ಬಂಧನಗಳ ಸಂಖ್ಯೆಯನ್ನು ನಾವು ಗಮನಿಸಿದಾಗ ಸುಮಾರು ನೂರ ಎಂಬತ್ತಾರು ಜನ ಕ್ವಿಟ್ ಇಂಡಿಯಾ ಹೋರಾಟದಲ್ಲಿ ಮರಣ ಹೊಂದಿದ್ದರು. ಏಳು ಸಾವಿರಕ್ಕೂ ಹೆಚ್ಚು ಜನ ಬಂಧನಕ್ಕೊಳಗಾಗಿದ್ದರು. ಇದು ಒಟ್ಟಾರೆ ಕರ್ನಾಟಕದ ಪ್ರದೇಶದಲ್ಲಿ ನಡೆದಂತಹ ಕ್ವಿಟ್ ಇಂಡಿಯಾ ಚಳವಳಿಯ ಒಂದು ಅಂಕಿಅಂಶ, ಅದು ಒಂದು ಅವಲೋಕನ ಆಗಿದೆ. ಈಗ ನಿರ್ದಿಷ್ಟವಾಗಿ ಈಸೂರು ಘಟನೆಯನ್ನು ನೋಡೋಣ. ಈಸೂರು ಈಸೂರು ಇದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿದೆ. ತಾಲೂಕು ಕೇಂದ್ರದಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿರೋ ಒಂದು ಸಣ್ಣ ಗ್ರಾಮ. ಇದು ಆರಂಭದಿಂದಲೂ ಸುಮಾರು ಹತ್ತು ಹದಿನೈದು ವರ್ಷಗಳಿಂದಲೂ ಗಾಂಧೀಜಿಯವರ ಪ್ರಭಾವಕ್ಕೆ ಒಳಗಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟರಂದು ಕ್ವಿಟ್ ಇಂಡಿಯಾ ಘೋಷಣೆ ಹೊರಡಿಸಿದ್ದು ಈ ಜನಗಳಿಗೆ, ಈ ಗ್ರಾಮಸ್ಥರಿಗೆ ತಿಳಿದ ತಕ್ಷಣದಿಂದ ಕ್ವಿಟ್ ಇಂಡಿಯಾ ಚಳವಳಿಗೆ ಗ್ರಾಮಸ್ಥರು ಬೆಂಬಲವನ್ನು ನೀಡಿದರು. ಈ ಗ್ರಾಮದಲ್ಲಿ ಸೆಪ್ಟೆಂಬರ್ ಇಪ್ಪತ್ತಾರರಂದು ಒಂದು ಜವಾಬ್ದಾರಿ ಸರ್ಕಾರವನ್ನು ಸ್ಥಾಪನೆ ಮಾಡಲಾಯಿತು. ಊರಿನ ಹೆಸರನ್ನು ಸ್ವತಂತ್ರ ಹಳ್ಳಿ ಅಂತ ಬದಲಾಯಿಸಲಾಯಿತು ಅಥವಾ ಈಸೂರನ್ನು ಸ್ವತಂತ್ರ ಹಳ್ಳಿ ಅಂತ ಘೋಷಣೆ ಮಾಡಲಾಯಿತು. ಈ ಸ್ವತಂತ್ರ ಹಳ್ಳಿಗೆ ಇದರದ್ದೇ ಆದ ಒಂದು ಆಡಳಿತ ವ್ಯವಸ್ಥೆಯನ್ನು ರೂಪಿಸಲಾಯಿತು. ಬ್ರಿಟಿಷ್ ಸರ್ಕಾರದ ಪಟೇಲ, ಶಾನುಭೋಗ ಇವರನ್ನು ಸಂಪೂರ್ಣವಾಗಿ ತಿರಸ್ಕರಿಸಲಾಗಿದೆ ಅನ್ನೋ ಅರ್ಥದಲ್ಲಿ ಆ ಊರಿನ ಸರ್ವಾಧಿಕಾರಿಯಾಗಿ ಮಲ್ಲಪ್ಪ ಗೌಡ ಅನ್ನೋ ಹನ್ನೆರಡು ವರ್ಷದ ಬಾಲಕನನ್ನು ಮತ್ತು ಜಯಪ್ಪ ಅನ್ನೋ ಹತ್ತು ವರ್ಷದ ಬಾಲಕನನ್ನು ಅಮಲ್ದಾರನಾಗಿ ನೇಮಿಸಲಾಯಿತು. ಸರ್ವಾಧಿಕಾರಿಯಾಗಿ ಮಲ್ಲಪ್ಪ ಅನ್ನೋ ಬಾಲಕನನ್ನು, ಅಮಲ್ದಾರನಾಗಿ ಜಯಪ್ಪ ಅನ್ನೋನನ್ನು ನೇಮಿಸಲಾಯಿತು. ಆ ಊರಿನಲ್ಲಿರ್ತಕ್ಕಂಥ ದೇವಾಲಯವನ್ನೇ ಕ ಆ ಊರಿನ ಕಚೇರಿಯನ್ನಾಗಿ ರೂಪಿಸಲಾಯಿತು. ಈ ವ್ಯವಸ್ಥೆ ಆದ ದಿನನೇ ಆ ಊರಿನ ಪಟೇಲರ ಮತ್ತು ಶಾನುಭೋಗರಾದಂಥ ಪಟೇಲರಾದಂಥ ಚನ್ನಬಸವಣ್ಣ ಹಾಗೂ ಶಾನುಭೋಗರಾದಂತಹ ರಂಗನಾಥಪ್ಪ ಅವರು ಆ ಗ್ರಾಮಕ್ಕೆ ಆಗಮಿಸಿದರು. ಆಗಮಿಸಿ ಬಾಕಿ ಇರ್ತಕ್ಕಂಥ ಕಂದಾಯವನ್ನು ಸಲ್ಲಿಸ ಸಲ್ಲಿಸೋದಕ್ಕೆ ಬೇಡಿಕೆಯನ್ನು ಇಟ್ಟರು. ಗ್ರಾಮಸ್ಥರು ಅದನ್ನು ವಿರೋಧಿಸಿ ಗ್ರಾಮಸ್ಥರು ನಡೆಸ್ತಾ ಇರ್ತಕ್ಕಂಥ ಈ ಸ್ವತಂತ್ರ ಹಳ್ಳಿಯ ಹೋರಾಟಕ್ಕೆ ಬೆಂಬಲವನ್ನು ನೀಡಬೇಕು ಅಂಥೇಳಿ ಅವರು ಇವರ ಮೇ ಈ ಪಟೇಲ್ ಮತ್ತು ಶಾನುಭೋಗರ ಮೇಲೆ ಬೆದರಿಕೆಯನ್ನು ಹಾಕಿದರು. ಪಟೇಲ್ ಮತ್ತು ಶಾನುಭೋಗರು ಅದನ್ನು ನಿರಾಕರಿಸಿದ್ರಿಂದಾಗಿ ಗ್ರಾಮಸ್ಥರಿಗೆ ಮತ್ತು ಪಟೇಲ ಶಾನುಭೋಗ ಇವರ ಮಧ್ಯೆ ವಾಗ್ಯುದ್ಧಗಳು ನಡೆದವು. ಅಂತಿಮವಾಗಿ ಅವ್ರ ಕೈಲಿದ್ದಂತಹ ದಫ್ತರ್ ಅಥವಾ ದಾಖಲೆಗಳನ್ನು ಕಿತ್ತುಕೊಂಡು ಅವರನ್ನು ಒಂಟಿ ಕಾಲಲ್ಲಿ ನಿಲ್ಲಿಸಿ ಸಂಜೆವರೆಗೆ ಅವರಿಗೆ ಗಾಂಧಿ ಟೋಪಿಯನ್ನು ತೊಡಿಸಿ ಕೊನೆಗೆ ಸಂಜೆ ಹೊತ್ತಿಗೆ ಅವರಿಂದ ಒಂದು ಮುಚ್ಚಳಿಕೆಯನ್ನು ಬರೆಸ್ಕೊಳ್ಳಾಯಿತು. ಅದೇನು ಅಂತಂದರೆ, ಈಸೂರಿನಲ್ಲಿ ಸ್ಥಾಪನೆಯಾಗಿರೋ ಜವಾಬ್ದಾರಿ ಸರ್ಕಾರಕ್ಕೆ ನಾವು ಬೆಂಬಲ ಕೊಡ್ತಾ ಇದ್ದೀವಿ ಮತ್ತು ಬ್ರಿಟಿಷ್ ಸರ್ಕಾರದ ಪರವಾಗಿ ನಾವು ಕಂದಾಯ ವಸೂಲಿಯನ್ನು ಮಾಡೋದಿಲ್ಲ ಅಂತ ಒಂದು ಮುಚ್ಚಳಿಕೆಯನ್ನು ಬರೆಸ್ಕೊಂಡು ಅವರನ್ನು ಕಳಿಸ್ಕೊಡ್ಲಾಯಿತು. ಇದು ಸೆಪ್ಟೆಂಬರ್ ಇಪ್ಪತ್ತಾರರಂದು ನಡೆದಂಥ ಘಟನೆ. ಅಲ್ಲಿಂದ ತಕ್ಷಣದಲ್ಲಿ ತೀವ್ರ ಕ್ಷಿಪ್ರಗತಿಯಲ್ಲಿ ಘಟನೆಗಳು ಸಂಭವಿಸ್ತಾ ಬಂದವು. ಅದರ ಮರುದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಪಟೇಲ್ ಮತ್ತು ಶಾನುಭೋಗರು ಆ ತಾಲೂಕಿನ ಶಿಕಾರಿಪುರದ ಅಮಲ್ದಾರರಿಗೆ ವರದಿಯನ್ನು ಸಲ್ಲಿಸಿದರು. ಈಸೂರಿನಲ್ಲಿ ಆದಂತಹ ಘಟನೆಗಳನ್ನು ಮತ್ತು ಅವರಿಗಾದಂತಹ ಅವಮಾನಗಳನ್ನು ಸರ್ಕಾರಿ ದಾಖಲೆಗಳನ್ನು ವಶಪಡಿಸಿಕೊಂಡು ನಾಶಪಡಿಸಿದ್ದನ್ನು ವರದಿಯನ್ನು ಸಲ್ಲಿಸಲಾಯಿತು. ಹೀಗಾಗಿ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಶಿಕಾರಿಪುರದ ಅಮಲ್ರ ಅಮಲ್ದಾರರಾದಂತಹ ಚನ್ನಕೃಷ್ಣಯ್ಯ ಹಾಗೂ ಇನ್ಸ್ಪೆಕ್ಟರ್ ಆಗಿದ್ದಂಥ ಜಮೀರುದ್ದೀನ್ ಶರೀಫ್, ಸಬ್ ಇನ್ಸ್ಪೆಕ್ಟರ್ ಆಗಿದ್ದಂಥ ಕೆಂಚೇಗೌಡ ಮತ್ತು ಇತರೆ ಸರ್ಕಾರಿ ಅಧಿಕಾರಿಗಳು, ಸುಮಾರು ಆರು ಜನ ಸರ್ಕಾರಿ ಅಧಿಕಾರಿಗಳು ಈಸೂರಿಗೆ ಭೇಟಿಯನ್ನು ನೀಡಿದರು. ಈಸೂರಿಗೆ ಭೇಟಿ ನೀಡಿದಾಗ ಗ್ರಾಮಸ್ಥರು ಈ ಅಧಿಕಾರಿಗಳಿಗೂ ಸಹ, ಅಮಲ್ದಾರ್, ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಇವರಿಗೂ ಸಹ ತಮ್ಮ ಹೋರಾಟದ ಅಂಶಗಳನ್ನು ತಿಳಿಸಿದರು. ಇದು ಸ್ವತಂತ್ರ ಹಳ್ಳಿಯಾಗಿದೆ, ಇದು ಯಾವುದೇ ಬೇರೆ ಸರ್ಕಾರಕ್ಕೆ ತೆರಿಗೆಯನ್ನು ಅಥವಾ ಕಂದಾಯವನ್ನು ಸಲ್ಲಿಸೋದಿಲ್ಲ, ಅಷ್ಟೇ ಅಲ್ಲ ಗಾಂಧಿ ಟೋಪಿಯನ್ನು ಧರಿಸಿದಂಥವರಿಗೆ ಮಾತ್ರ ಗ್ರಾಮದಲ್ಲಿ ಪ್ರವೇಶ ಇದೆ ಅಂತ ಹೇಳಿ ಅವರನ್ನು ಗ್ರಾಮದಿಂದ ಹೊರಗಡೆ ಹಾಕೋ ಪ್ರಯತ್ನಗಳು ನಡೆದವು. ಈ ಸಂದರ್ಭದಲ್ಲಿ ಪೊಲೀಸ್ ಮತ್ತು ಗ್ರಾಮಸ್ಥರಿಗೆ ಘರ್ಷಣೆಗಳು ನಡೆದವು. ಘರ್ಷಣೆಗಳಲ್ಲಿ ನಡೆದು ಇದ್ದಕ್ಕಿದ್ದಂತೆ ಜಮೀರುದ್ದೀನ್ ಶರೀಫ್ ಅವರು ಗೋಲಿಬಾರ್ಗೆ ಆದೇಶವನ್ನು ನೀಡಿದರು. ಗೋಲಿಬಾರ್ ಆದೇಶ ನೀಡಿದರು ಅನ್ನೋದಕ್ಕಿಂತಲೂ ಇದ್ದಕ್ಕಿದ್ದಂತೆ ರಿವಾಲ್ವರ್ನಿಂದ ಗುಂಡುಗಳನ್ನು ಹಾರಿಸಲಾಯಿತು. ಆ ಗುಂಡುಗಳಿಗೆ ಸಿಲುಕಿ ಪಣಿಯಪ್ಪಾಚಾರ್ ಮತ್ತು ಗುರುಶಾಂತಪ್ಪ ಅವರು ಮರಣ ಹೊಂದಿದರು. ತಕ್ಷಣ ರೊಚ್ಚಿಗೆದ್ದಂತಹ ಜನ, ಗ್ರಾಮಸ್ಥರು ಕೈಗೆ ಸಿಕ್ಕಂತಹ ಕೋಲು ಮತ್ತು ದೊಣ್ಣೆ ಮುಂತಾದವನ್ನು ಕಲ್ಲುಗಳನ್ನು ತೆಗೆದುಕೊಂಡು ಈ ಸರ್ಕಾರಿ ಅಧಿಕಾರಿಗಳ ಮೇಲೆ ದಾಳಿ ನಡೆಸಿದರು. ಈ ದಾಳಿಗೆ ಸಿಲುಕಿದಂತಹ ಅಮಲ್ದಾರ್ ಚನ್ನಕೃಷ್ಣಯ್ಯ, ಶಿಕಾರಿಪುರದ ತಾಲೂಕು ಅಧಿಕಾರಿ ಅಮಲ್ದಾರ್ ಆಗಿದ್ದಂಥ ಚನ್ನಕೃಷ್ಣಯ್ಯ ಹಾಗೂ ಸ ಇನ್ಸ್ಪೆಕ್ಟರ್ ಕೆಂಚೇಗೌಡ ಅವರು ಮರಣ ಹೊಂದಿದರು. ಜಮೀರುದ್ದೀನ್ ಶರೀಫ್ರವರು ಮರಣ ಹೊಂದಿರೋ ಥರ ನೆಲದ ಮೇಲೆ ಮಲಗಿ ನಂತರ ಗುಂಪು ಕರಗಿದ ಮೇಲೆ ಅಲ್ಲಿಂದ ಜೀವ ಉಳಿಸ್ಕೊಂಡು ಪಾರಾದರು. ಇದರ ನಂತರದ ಎರಡು ದಿನಗಳಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳು ಈ ಒಂದು ಈಸೂರು ಘಟನೆಯನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾವತ್ತೂ ನೆನಪಿರೋ ಥರ ಮಾಡಿದವೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ತಾರೀಕು ಈ ಒಂದು ವರದಿ, ಅಮಲ್ದಾರ್ನನ್ನು ಕೊಂದಂತಹ ವರದಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳಿಗೆ ತಲುಪಿತು. ಜಿಲ್ಲಾಧಿಕಾರಿಗಳಾದಂಥ ನವನೀತಂ ನಾಯ್ಡು ಮತ್ತು ಜಿಲ್ಲಾ ಮಿಲಿಟರಿ ಅಧಿಕಾರಿಯಾದಂಥ ಬಾಬು ರೆಡ್ಡಿ ಮಿಲಿಟರಿ ಹಾಗೂ ಪೊಲೀಸ್ ಪಡೆಗಳನ್ನು ಕರ್ಕೊಂಡು ಬಂದರು. ಅವತ್ತಿನ ಕಾಲದಲ್ಲಿ ಈಸೂರಿನ ಜನಸಂಖ್ಯೆ ಸುಮಾರು ಎರಡೂವರೆ ಸಾವಿರ ಇತ್ತು. ಅತ್ಯಂತ ಚಿಕ್ಕ ಗ್ರಾಮಗಳಲ್ಲಿ ಒಂದು. ಆದರೆ ಈಸೂರಿಗೆ ಬಂದಂತಹ ಪೊಲೀಸರ ಸಂಖ್ಯೆ ಮೂರು ಸಾವಿರ ಇತ್ತು. ಗ್ರಾಮಗಳದ್ದ ಜನಸಂಖ್ಯೆಗಿಂತಲೂ ಹೆಚ್ಚಿನ ಸಂಖ್ಯೆಯ ಪೊಲೀಸ್ ಮತ್ತು ಮಿಲಿಟರಿಯನ್ನು ಕರ್ಕೊಂಡು ಬಂದಂತಹ ಜಿಲ್ಲಾಧಿಕಾರಿಗಳು ಈಸೂರನ್ನು ಎರಡು ದಿಕ್ಕುಗಳಿಂದ, ಆ ಎರಡೂ ರಸ್ತೆಗಳಿಂದ ಅದನ್ನು ಸುತ್ತುವರೆದ್ರು. ಅಷ್ಟೊತ್ತಿಗಾಗಲೇ ಗ್ರಾಮಸ್ಥರು ಅಲ್ಲಿಂದ ಪಲಾಯನ ಮಾಡಿದ್ರು. ಕೇವಲ ಮಹಿಳೆಯರು ಮತ್ತು ಮಕ್ಕಳು ಮಾತ್ರ ಆ ಒಂದು ಗ್ರಾಮದಲ್ಲಿ ಉಳ್ಕೊಂಡಿದ್ರು. ಪೊಲೀಸರು ಇಡೀ ಗ್ರಾಮವನ್ನು ಲೂಟಿ ಮಾಡಿದರು, ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದರು. ಆ ಊರಿನಲ್ಲಿ ಮುಖಂಡರು ಅಂತ ಹೇಳಿ ಗುರುತಿಸಿಕೊಂಡಂತಹ ಗಣ್ಯ ವ್ಯಕ್ತಿಗಳ ಮನೆಗಳಿಗೆ ನುಗ್ಗಿ ಆ ಮನೆಗಳಲ್ಲಿದ್ದಂತಹ ಆಸ್ತಿಯನ್ನು ಪೊಲೀಸರೇ ಲೂಟಿ ಮಾಡಿ, ಪೊಲೀಸರು ಲೂಟಿ ಮಾಡಿದಂತಹ ಮೊತ್ತವೇ ಸುಮಾರು ಹದಿಮೂರು ಲಕ್ಷದಷ್ಟು. ಒಂದು ಹಳ್ಳಿಯಲ್ಲಿ ಅವತ್ತು ಲೂಟಿ ಮಾಡಿದಂತಹ ಮೊತ್ತ ಸುಮಾರು ಹದಿಮೂರು ಲಕ್ಷದಷ್ಟು ಮನೆ ಮಠಗಳನ್ನು, ಅದಾದಂಥ ಆಸ್ತಿ ನಷ್ಟ. ಸುಮಾರು ಎಂಟು ಮನೆಗಳಿಗೆ ಬೆಂಕಿ ಇಡಲಾಯಿತು ಮತ್ತು ಎಷ್ಟೋ ದವಸ ಧಾನ್ಯಗಳನ್ನು ಲೂಟಿ ಮಾಡಲಾಯಿತು, ಕಣಜಗಳನ್ನು ಮತ್ತು ಬಣವೆಗಳನ್ನು ಸುಟ್ಟು ಹಾಕಲಾಯಿತು. ಈ ರೀತಿ ಪೊಲೀಸರೇ ದರೋಡೆಕೋರರಿಗಿಂತಲೂ ಹೆಚ್ಚಿನ ಪ್ರಮಾಣದ ದಬ್ಬಾಳಿಕೆಯನ್ನು ನಡೆಸಿ ಆ ಒಂದು ದಂಗೆಯನ್ನು, ಈಸೂರನ್ನು ಈಸೂರಿನ ಈ ಒಂದು ಸ್ವಾತಂತ್ರ್ಯವನ್ನು ಹತ್ತಿಕ್ಕಲಾಯಿತು. ನಂತರದಲ್ಲಿ ಪೊಲೀಸರು ತಕ್ಷಣದಲ್ಲಿ ಅಲ್ಲಿಂದ ಹೊರಡಲಿಲ್ಲ. ಸುಮಾರು ಒಂದು ವಾರ ಅಲ್ಲೇ ನೆಲೆ ನಿಂತರು. ಈ ಒಂದು ವಾರ ಮಹಿಳೆಯರನ್ನು ಮತ್ತು ಮಕ್ಕಳನ್ನು ಚಿತ್ರಹಿಂಸೆಗೊಳಪಡಿಸಲಾಯಿತು. ಗ್ರಾಮದ ಗಂಡಸರು ವಾಪಸ್ಸು ಬಂದು ತಾವೇ ಶರಣಾಗುವವರೆಗೆ ಇವರು ಗ್ರಾಮವನ್ನು ಬಿಟ್ಟು ಹೋಗಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸಿದರು. ಕೊನೆಗೆ ಸತ್ಯಾಗ್ರಹಿಗಳನ್ನು ಬಂಧಿಸಲಾಯಿತು. ಸುತ್ತಮುತ್ತಲ ಗ್ರಾಮಗಳಲ್ಲಿ ಶೋಧನೆ ಮಾಡಿ ಅವರನ್ನು ಬಂಧಿಸಲಾಯಿತು. ಅವರ ಮೇಲೆ ಮೊಕದ್ದಮೆಗಳನ್ನು ದಾಖಲಿಸಿ ಶಿವಮೊಗ್ಗದ ಜಿಲ್ಲಾ ನ್ಯಾಯಾಲಯದಲ್ಲಿ ಅದನ್ನು ವಿಚಾರಣೆಗೊಳಪಡಿಸಲಾಯಿತು. ವಿಚಾರಣೆಯಲ್ಲಿ ನಲವತ್ತೊಂದು ಜನರ ಮೇಲಿದ್ದಂತಹ ಮೊಕದ್ದಮೆಗಳನ್ನು ಪರಿಶೀಲಿಸಿ ವಿಚಾರಿಸಿ ಹನ್ನೊಂದು ಜನರಿಗೆ ಮರಣದಂಡನೆಯನ್ನು ವಿಧಿಸಲಾಯಿತು. ಹದಿಮೂರು ಜನರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಯಿತು. ಆದರೆ ಈ ಒಂದು ತೀರ್ಪಿನ ವಿರುದ್ಧ ಮೇಲ್ಮನವಿಯನ್ನು ಸಲ್ಲಿಸಲಾಯಿತು. ಹೈಕೋರ್ಟ್ನಲ್ಲಿ ಮುಖ್ಯ ನ್ಯಾಯಾಲಯದಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಲಾಯಿತು. ಈ ಮೇಲ್ಮನವಿಯನ್ನು ಅಲ್ಲಿ ವಿಚಾರಣೆ ಮಾಡಿದಂತಹ ನ್ಯಾಯಾಧೀಶರು ಹನ್ನೊಂದು ಜನ ಮರಣದಂಡನೆ ಮರಣದಂಡನೆಗೆ ಒಳಗಾದಂತಹ ಹನ್ನೊಂದು ಜನರಲ್ಲಿ ಆರು ಜನರನ್ನು ಬಿಡುಗಡೆಗೊಳಿಸಿದರು. ಆರು ಜನರನ್ನು ಬಿಡುಗಡೆಗೊಳಿಸಿ ಐದು ಜನರನ್ನು ಅವರಿಗೆ ನೀಡಿದಂತಹ ಮರಣದಂಡನೆಯನ್ನು ಸ್ಥಿರೀಕರಿಸಲಾಯಿತು ಮತ್ತು ಜೀವಾವಧಿ ಶಿಕ್ಷೆಗೆ ಒಳಪಟ್ಟಂತಹ ವ್ಯಕ್ತಿಗಳ ಸಜೆಯನ್ನು ಸ ಸಜೆಯನ್ನು ಸಾದಾ ಸಜೆಯಾಗಿ ಪರಿವರ್ತಿಸಲಾಯಿತು. ಮರಣದಂಡನೆಯಿಂದ ಬಿಡುಗಡೆಯಾದಂತಹ ವ್ಯಕ್ತಿಗಳ ಸಜೆಯನ್ನು ಜೀವಾವಧಿ ಶಿಕ್ಷೆಯಾಗಿ ಬದಲಾಯಿಸಲಾಯಿತು. ಈ ಒಂದು ಮರಣದಂಡನೆಯ ಕುರಿತಾಗಿ ಮೈಸೂರು ಸಂಸ್ಥಾನದ ಮುಖ್ಯಸ್ಥರಾದ ಮಹಾರಾಜರು ಕ್ಷಮಾದಾನ ನೀಡೋದಕ್ಕೆ ಅವರಿಗೆ ಅವಕಾಶ ಇತ್ತು. ಮಹಾರಾಜರಿಗೆ ಕ್ಷಮಾದಾನಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ಆದರೆ ಮಹಾರಾಜರು ಬ್ರಿಟಿಷರ ಕೃಪೆಯಲ್ಲಿ ಆಡಳಿತ ನಡೆಸ್ತಾ ಇದ್ದಿದ್ದರಿಂದ, ಬ್ರಿಟಿಷರ ಕೈಗೊಂಬೆಯ ರೀತಿಯಲ್ಲಿ ಆಡಳಿತ ನಡೆಸ್ತಾ ಇದ್ದಿದ್ದರಿಂದ ಬ್ರಿಟಿಷ್ ಆಡಳಿತದ ಅಧಿಕಾರಿಗಳನ್ನು ಕೊಂದ ಇವರಿಗೆ ಕ್ಷಮಾದಾನವನ್ನು ನೀಡೋದಕ್ಕೆ ಅವರು ಮನಸ್ಸು ಮಾಡಲಿಲ್ಲ. ಅಂತಿಮವಾಗಿ ಐದು ಜನರನ್ನು ಗಲ್ಲಿಗೇರಿಸಲಾಯಿತು. ಅವರ ನೆನಪಿನಲ್ಲಿ ಇಂದಿಗೂ ಸಹ ಈಸೂರಿನಲ್ಲಿ ಒಂದು ಸ್ಮಾರಕ ನಿರ್ಮಾಣ ಆಗಿರೋದು ಮತ್ತು ಆ ಸ್ಮಾರಕದಲ್ಲಿ ಆ ಐದು ಜನರ ಹೆಸರುಗಳಿರೋದನ್ನು ನಾವು ಇಂದಿಗೂ ಸ್ವಾತಂತ್ರ್ಯ ಸ್ಮಾರಕವಾಗಿ ಕಾಣಬಹುದಾಗಿದೆ. ಈ ಒಂದು ಈಸೂರು ಘಟನೆಯ ಪ್ರಮುಖ ಘೋಷಣೆ ಏನಾಗಿತ್ತು ಅಂದರೆ, ಏಸೂರು ಕೊಟ್ಟರು ಈಸೂರು ಬಿಡೆವು ಅನ್ನೋದು ಈ ಒಂದು ಹೋರಾಟದ ಘೋಷಣೆಯಾಗಿದ್ದನ್ನು ನಾವು ಕಾಣಬಹುದಾಗಿದೆ. ಈ ರೀತಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಾದ್ಯಂತ ಪ್ರತಿಫಲಿಸಿದಂತಹ ಈಸೂರು ಘಟನೆಯನ್ನು ನಾವು ನೋಡಬಹುದು. ಧನ್ಯವಾದ.